ಎಲ್ಲರಿಗೂ ನಮಸ್ಕಾರ. Pooja Adugemane ಸ್ವಾಗತ. ಇವತ್ತು ನಾನು ಜೋಳದ ಹಿಟ್ಟಿನಿಂದ ನೂಡಲ್ಸ್ ಮಾಡೋದು ಹೆಂಗತ್ತ ಹೇಳಿಕೊಡ್ತೀನಿ ಬರ್ರಿ. ಈಗ ಮೊದ್ಲು ಒಂದು ಉಳ್ಳಾಗಡ್ಡಿ ತೊಗೊಂಡಿವ್ರಿ. ತೊಗೊಂಡು ಚೆಂದಾಗಿ ಹೆಚ್ಚಿ ಎಲ್ಲ ಸೊಪ್ಪಿ ತೆಗೆದು ತೆಳ್ಳಗೆ ಸಣ್ಣಗೆ ಹೆಚ್ಚಿಟ್ಕೊಂಡಿವಿ, ಉದ್ದುದ್ದು ಹೆಚ್ಚಿಟ್ಕೊಂಡಿವಿ. ಆಮೇಲೆ ಡಬ್ಬು ಮೆಣ್ಸಿನ್ಕಾಯಿ ತೊಗೊಂಡಿವ್ರಿ. ಅವೆಲ್ಲ ಬೀಜ ತೆಗೆದು ಅವು ತೆಳ್ಳಗೆ ಸಣ್ಣಗೆ ಹೆಚ್ಚಿಟ್ಕೊಂಡಿವ್ರಿ. ಉದ್ದುದ್ದೇ ಹೆಚ್ಚಬೇಕು, ತೆಳ್ಳಗೆ ಹೆಚ್ಚಬೇಕು, ಉದ್ದುದ್ದು ಹೆಚ್ಚಬೇಕು. ಈಗ ಗಜ್ಜರಿ ತೊಗೊಂಡೀವ್ರಿ. ಗಜ್ರಿನೂ ಸ್ವಲ್ಪ ಬಿರ್ಸಿರ್ತಾವ್ರಿ, ಸ್ವಲ್ಪ ತೆಳ್ಳಗೆ ಹೆಚ್ಚಬೇಕು ಅದು. ಈಗ ಇವು ಗಜ್ರಿ ಭಾಳ ಬಿರ್ಸಿರ್ತಾವ್ರಿ, ಅದಕ್ಕೆ ಸ್ವಲ್ಪ ಸಣ್ಣಗೆ ತೆಳ್ಳಗೆ ಉದ್ದುದ್ದು ಹೆಚ್ಚಿ ಅದಕ್ಕೆ ಮತ್ತೆ ಸಣ್ಣ ಕಟ್ ಮಾಡ್ಬೇಕು. ಅದ್ರಾಗ ಉದ್ದಂದ್ರಾಗ ಮತ್ತೆ ಸಣ್ಣ ಸಣ್ಣ ಕಟ್ ಮಾಡ್ಬೇಕು ರೀ. ಅಂದ್ರೆ ಅವು ಸ್ವಲ್ಪ ಜಲ್ದಿ ಬೇಯ್ತಾವ್ರಿ. ಇಲ್ಲಂದ್ರೆ ಹಾಗೆ ಉದ್ದುದ್ದು ಹೆಚ್ಚಿದೇವು ದಪ್ಪ ಹೆಚ್ಚಿದೇವು ಅಂದ್ರೆ ಅವು ಬೇಯೋದಿಲ್ಲ ರೀ. ಆಮೇಲೆ ಒಂದು ನಾಲ್ಕು ಬೀನ್ಸ್ ತೊಗೊಂಡೀನಿ ರೀ. ಆ ಬೀನ್ಸ್ನು ಸಣ್ಣಗೆ ಹೆಚ್ಚಬೇಕು ರೀ, ಅಗದಿ ಸಣ್ಣ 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 ಹೆಚ್ಚಬೇಕು ರೀ. ಆಮೇಲೆ ಉಳ್ಳಾಗಡ್ಡಿ ತಪ್ಲ ಇರ್ತದಲ್ಲ ರೀ, ಆ ಉಳ್ಳಾಗಡ್ಡಿ ತಪ್ಲ ತೊಗೊಂಡು ಅವು ಸಣ್ಣಗೆ ಹೆಚ್ಚೀನಿ ರೀ. ತಪ್ಪಲ್ದರ್ಸ್ಲೆ ಗಡ್ಡಿ ತಪ್ಲ ಕೂಡ ಸಣ್ಣಗೆ ಹೆಚ್ಚಿಟ್ಕೊಂಡಿವ್ರಿ. ಈಗ ಜೋಳದ ಹಿಟ್ಟಿನ ನೂಡಲ್ಸ್ ಮಾಡ್ಲಿಕ್ಕೆ ಹಿಟ್ಟು ಕಲ್ಸೊಳಂಬ ಬರ್ರಿ. ಈಗ ಒಂದು ಬುಟ್ಟಿ ತೊಗೊಂಡೀನಿ. ಆ ಬುಟ್ಟ್ಯಾಗ ಒಂದು ಬಟ್ಲ ಜೋಳದ ಹಿಟ್ಟು ಹಾಕ್ಕೊಂಡೀನಿ ರೀ. ಸ್ವಲ್ಪ ದೊಡ್ಡ ಸೈಜಿನ ಬಟ್ಲನೇ ಹಾಕ್ಕೊಂಡೀನಿ. ಈ ಸಣ್ಣ ಸೈಜ್ದಾಗಣ ಇಷ್ಟೇ ಸ್ವಲ್ಪ ಆತಾವ್ರಿ. ಮನ್ಯಾಗ ಇಬ್ಬರು ಅದು ಇದ್ರಂದ್ರೆ ಸ್ವಲ್ಪ ಜಾಸ್ತಿ ಆಗ್ಬೇಕು. ನಿಮ್ಮ ಮನ್ಯಾಗ ಮಂದಿ ಎಷ್ಟಂದು ನೋಡಿ, ಹುಡುಗರು ಎಷ್ಟು ನೋಡಿಕೊಂಡು ನೂಡಲ್ಸ್ಗೆ ಹಿಟ್ಟು ಹಾಕೋಬೇಕ್ರಿ. ಈಗ ಒಂದು ಬುಟ್ಟ್ಯಾಗ ಒಂದು ಬಟ್ಲ ಜೋಳದ ಹಿಟ್ಟು ಹಾಕೋಬೇಕ್ರಿ. ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಬೇಕು. ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕಿ ಅದಕ್ಕೊಂದು ಚೂರು ಎಣ್ಣೆ ಹಾಕ್ಬೇಕು ರೀ. ಎಣ್ಣೆ ಹಾಕಿ ಅದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಜೋಳದ ಹಿಟ್ಟಿನ ಬಕ್ರಿ ಹೆಂಗೆ ಮಾಡ್ತೀವಿ ರೀ ಆ ಥರ ಗಟ್ಟಿ ಕಲ್ಸ್ಕೋಬೇಕ್ರಿ. ಈ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಂಗೆ ಗಟ್ಟಿ ಚಂದಾಗಿ ನಾದ್ಬೇಕು ರೀ. ಅದಕ್ಕೇನು ಬಿಸಿನೀರು ಕಾಸಿ ಬಕ್ರಿ ಮಾಡೋ ಮುಂದೆ ಹಾಕ್ಕೊಳ್ತೀವಲ್ಲ ರೀ, ಹಾಗೇನು ಹಾಕ್ಕೊಳ್ಳೋದಿಲ್ಲ. ಹಾಗೆ ನಾರ್ಮಲ್ ತಣ್ಣೀರೇ ಹಾಕಿ ಸ್ವಲ್ಪ ಸ್ವಲ್ಪ ಹಾಕಿ ಗಟ್ಟಿ ಕಲ್ಸ್ಕೋಬೇಕ್ರಿ. ಈಗ ಅದು ಹಿಟ್ಟು ಕಲಸಿ ಒಂದು ಸೈಡ್ ಇಟ್ಟೀವಿ ರೀ. ಈಗ ತೂತೂತನು ಜರಡಿ ತೊಗೊಂಡೀನಿ ರೀ. ಜರಡಿ ತೊಗೊಂಡು ಅದ್ರಕ್ಕೆ ಒಂದು ಸ್ವಲ್ಪ ಬ್ರಷ್ ತೊಗೊಂಡು ತುಂಬ ಎಣ್ಣೆ ಹಚ್ಬೇಕು ರೀ ಅದಕ್ಕೆ. ಅಂದ್ರೆ ಅದು ನೂಡಲ್ಸ್ ಹಾಕ್ತೀವಲ್ಲ ರೀ, ಹತ್ಕೋಬಾರ್ದು ಅವಕ್ಕೆ. ಅದ್ರ ಸಲುವಾಗಿ ಅದಕ್ಕೆ ತುಂಬ ಒಂದು ಸ್ವಲ್ಪ ಎಣ್ಣೆ ಸವರ್ಬೇಕು. ಈಗ ಅದು ಹಿಟ್ಟು ಕಲಸಿ ಇಟ್ಕೊಂಡಿವಲ್ಲ ರೀ, ಅದು ಚಕ್ಲಿ ಪಾತ್ರೆ ಇರ್ತಾವಲ್ಲ ರೀ, ಅದ್ರೊಳಗೆ ಸೇವಾದ ಬಿಲ್ಲಿ ಇರ್ತಾವೆ, ದಪ್ಪ ಸೇವಾದ್ದು. ಈಗ ಅದು ಹಿಟ್ಟು ಕಲಸಿ ಇಟ್ಕೊಂಡಿದ್ರಾಗ ಒಂದು ಎರಡು ನಾವು ಒಂದೇ ಗಟ್ಟೆ ಒಂದು ದೊಡ್ಡ ಉಳ್ಳಿ ಮಾಡಿದ್ದೀವಿ ಅಂದ್ರೆ ಅದ್ರಾಗ ಎರಡು ಮಾ ಭಾಗ ಮಾಡ್ಕೋಬೇಕು ರೀ. ಎರಡು ಭಾಗ ಮಾಡಿಕೊಂಡು ಅವು ಒಂದು ಸ್ವಲ್ಪ ಗುಂಡು ರೌಂಡಾಗೆ ಹಾಕ್ಬೇಕು ರೀ. ಅದು ರೌಂಡಾಗಿ ಮಾಡ್ಕೊಂಡು ಕೈಲೇ ಮಾಡಿಕೊಂಡು ಈಗ ಅವು ದಪ್ಪನ ಸೇವ ಇರ್ತಾವೆ ನೋಡಿರಿ. ಸಣ್ಣ ಸೇವ ಅಂದ್ರೆ ಭಾಳ ಸಣ್ಣ ಆತಾವ, ಅದ್ರೊಳಗೆ ದಪ್ಪನ ಸೇವಾ ಚಾಣಿ ಇರ್ತದೆ ನೋಡಿರಿ. ಅದು ಹಾಕಿ ಆ ಚಕ್ಲಿ ಪಾತ್ರೆ ಒಳಗೆ ಅದು ತುಂಬ್ಬೇಕು ರೀ ಹಿಟ್ಟು. ಜೋಳದ ಹಿಟ್ಟು ನಾವು ಗಟ್ಟಿ ಕಲಸಿಟ್ಟಿರ್ತೀವಲ್ಲ ರೀ, ಅದು ತುಂಬೇಕು. ತುಂಬಿ ಅದು ಮ್ಯಾಲೆ ಮುಚ್ಬೇಕು ರೀ. ಮುಚ್ಚಿ ಈಗೇನು ನಾವು ಆ ಜರಡಿಗೆ ಎಣ್ಣೆ ಹಚ್ಚಿಟ್ಟಿವಿ ನೋಡಿರಿ, ಆ ಜರಡಿ ಎಣ್ಣೆ ಹಚ್ಚಿಟ್ಟಿದ್ರಾಗ ಹಿಂಗೆ ನೂಡಲ್ಸ ಹಿಂಗೆ ಸೇವಾ ತಿರುವುದಂಗೆ ತಿರುಗ್ಬೇಕು ರೀ.
ಭಾಳ ದಪ್ಪ ಹಾಕೋಬಾರ್ದು, ದಪ್ಪ ಹಾಕೊಂಡ್ರೆ ಅವು ಉಮ್ಗೊಯ್ಯಲ್ಲ ರೀ. ಇದು ನೀರಿನ ಮೇಲೆ ಉಮ್ಗೊಯ್ಸ್ತೀವಲ್ಲ ರೀ, ಅದ್ರ ಸಲುವಾಗಿ ಸ್ವಲ್ಪ ತೆಳ್ಳಗೆ ತುಂಬ ದೊಡ್ಡದು ಹಾಕೊಂಡ್ರು ಬರ್ತದೆ. ನೀವು ಸಣ್ಣ ಸಣ್ಣ ಇಷ್ಟಿಷ್ಟು ಸಣ್ಣ ಸಣ್ಣ ಮಾಡ್ಕೋತೀವಿ ಅಂದ್ರೆ ಮೂರು ತವಲೆ ಇಷ್ಟು ಇಷ್ಟು ಹಾಕೊಂಡು ಮಾಡ್ಕೊಳಿಕ್ಕೂ ಬರ್ತದೆ ರೀ. ಇಲ್ಲ ಇಡ್ಲಿ ಪಾತ್ರೆ ಇರ್ತದಲ್ಲ ರೀ, ಆ ಇಡ್ಲಿ ಪಾತ್ರೆ ಒಳಗೂ ಮಾಡ್ಕೊಳಿಕ್ಕೆ ಬರ್ತವೆ. ಸಣ್ಣ ಸಣ್ಣ ಮಾಡಿ ಅಷ್ಟು ಒಮ್ಮೆ ಉಮ್ಗೊಯ್ಸ್ಕೊಳಿಕ್ಕೂ ಬರ್ತದೆ ರೀ. ಆಮೇಲೆ ಈಗ ಗ್ಯಾಸ್ ಮೇಲೆ ಒಂದು ಕ ಬೊಗೋಣಿ ಇಡೋದು ರೀ. ಬೊಗೋಣಿ ಇಟ್ಟು ಅದಕ್ಕೆ ನೀರು ಹಾಕಿ ಅದು ನೀರು ಹೆಸ್ರು ಬಂದ್ಕೊನೆ ಇದು ಏನು ಇದ್ರಾಗ ಚಾಣ್ಯಾಗ ಹಾಕಿರ್ತೀವಲ್ಲ ರೀ, ಅದ್ರ ಮೇಲೆ ಇಟ್ಟು ಒಂದು ಮುಚ್ಚಿ ಬಿಡ್ಬೇಕು ರೀ. ಅದಕ್ಕೆ ಮುಚ್ಚಿಂದ ಒಂದು ಐದು ಹತ್ತು ಐದು ನಿಮಿಷ ಐದು ನಿಮಿಷ ಉಮ್ಗೊಯ್ಸ್ಬೇಕು ರೀ. ಈಗ ಹೆಂಗೆ ನಾವು ಕೊಬ್ಬರಿ ಕಡುಬು ಅದು ಕುದ್ಸಿದ ಕಡುಬು ಮಾಡ್ತೀವಲ್ಲ ರೀ, ಆ ಥರ ಒಂದು ಐದು ನಿಮಿಷ ಉಮ್ಗೊಯ್ದ್ರೆ ಆಯ್ತು. ಅದೇನು ಹಿಂದೆ ಮುಂದೆ ಹೊಳ್ಸೋದು ಏನೂ ಬೇಕಾಗಲ್ಲ ರೀ. ಅದು ತಾನೇ ಎಲ್ಲ ಚಂದ ಉಮ್ಗೊಯ್ತದೆ ರೀ. ಉಮ್ಗೊಯ್ದಿಂದ ಒಂದು ಬುಟ್ಟ್ಯಾಗ ತೊಗೋಬೇಕು ರೀ. ಅದು ತಕೊಂಡು ಇನ್ನೊಂದು ಗ್ಯಾ ಇನ್ನೊಂದು ಒಲೆ ಮೇಲೆ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಈಗ ಒಂದು ಸ್ವಲ್ಪ ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೋಬೇಕು ರೀ. ಬೆಳ್ಳುಳ್ಳಿ ತೊಗೊಂಡು ಸಣ್ಣಗೆ ಹೆಚ್ಚಿಟ್ಕೋಬ್ರ, ಕುಟ್ಟಬಾರ್ದು ಅವು, ಸಣ್ಣಗೆ ಹೆಚ್ಚಿಟ್ಕೋಬೇಕು. ಅವು ಹೆಚ್ಚಿಟ್ಕೊಂಡಿದ್ದು ಈಗ ಎಣ್ಣೆ ಹಾಕಿರ್ತೀವಲ್ಲ ರೀ, ಎಣ್ಣೆ ಹಾಕಿಂದ ಅದು ಎಣ್ಣೆ ಕಾಯ್ದ್ಕೊನಿ ಇವು ಸಣ್ಣಗೆ ಹೆಚ್ಚಿಟ್ಕೊಂಡು ಬೆಳ್ಳುಳ್ಳಿ ಹಾಕ್ಬೇಕು ರೀ. ಆ ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ಬೇಕು ಚಂದ ಕೆಂಪಾಗಂಗೆ. ಅಂದ್ರೆ ನೀವು ಅಲ್ಲನೂ ಹೆಚ್ಚಿಟ್ಕೊಂಡು ಹಾಕ್ಬೋದು ರೀ, ಅಂದ್ರೆ ಬಾಯಾಗ ಟೇಸ್ಟ್ ಹತ್ತದ ರೀ. ಅಲ್ಲ ಬೆಳ್ಳುಳ್ಳಿ ಟೇಸ್ಟ್ ಬಂದ್ರೆ ಚಲೋ ಅನ್ನಿಸ್ತದೆ ರೀ. ನೀವು ಎರಡೂ ನಮ್ಮ ಮನ್ಯಾಗ ಇದು ಇಲ್ಲ ಅಂದ್ರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನು ಹಾಕೊಳಿಕ್ಕೆ ಬರ್ತದೆ ರೀ. ನಾವು ಅಲ್ಲ ಇದ್ದಿದ್ದಿಲ್ಲ, ಹಂಗೆ ಬರೀ ಬೆಳ್ಳುಳ್ಳಿ ಹಾಕೀವಿ ರೀ. ಬೆಳ್ಳುಳ್ಳಿ ಫ್ರೈ ಮಾಡಿ ಇವೆಲ್ಲ ತರಕಾರಿ ಏನು ಹೆಚ್ಚಿಟ್ಕೊಂಡಿವಲ್ಲ ರೀ, ಉಳ್ಳಾಗಡ್ಡಿ, ಬೀನ್ಸ, ಗಜ್ಜರಿ, ಕ್ಯಾಪ್ಸಿಕಮ್ಮ, ಉಳ್ಳಾಗಡ್ಡಿ ತಪ್ಪಲ ಅಷ್ಟು ಎಲ್ಲ ಚಂದಾಗಿ ಅದ್ರೊಳಗೆ ಹಾಕಿ ಬೇಯಿಸೀವಿ ರೀ. ರುಚಿ ತಕ್ಕಷ್ಟು ಉಪ್ಪು ಹಾಕೀವ್ರಿ. ಅದ್ರ ಹಿಟ್ಟಿನ್ಯಾಗ ಸುಮ್ಮ ಚೂರು ಹಾಕಿರ್ತೀವಿ ರೀ, ಇದ್ರೊಳಗೆ ಅದು ರುಚಿ ತಕ್ಕಷ್ಟು ಉಪ್ಪು ಹಾಕ್ಬೇಕು ರೀ. ಉಪ್ಪು ಹಾಕಿ ಒಂದು ಒಂದು ಚಿಟಿಕೆ ಅರಿಶಿನ ಹಾಕ್ಬೇಕು ರೀ. ಅರಿಶಿನ ಹಾಕಿ ಚಂದಾಗಿ ಕೈ ಆಡಿಸ್ಬೇಕು ರೀ. ಒಂದು ಚಮಚೆ ಖಾರ ಪುಡಿ ಹಾಕ್ಬೇಕು ರೀ ಅದಕ್ಕೆ. ಆಮೇಲೆ ಒಂಚೂರು ಚಾಟ್ ಮಸಾಲೆ ಹಾಕ್ಬೇಕು ರೀ. ಒಂದು ಚಮಚೆ ಸೋಯಾ ಸಾಸ, ಎರಡು ಚಮಚೆ ಟಮಾಟಿ ಸಾಸ ಹಾಕಿ ಚೆಂದಾಗಿ ತಿರುಗಾಡ್ಬೇಕು ರೀ. ಸ್ವಲ್ಪ ಸಣ್ಣ ಇಟ್ಟೆ ಬೇಯಿಸ್ಬೇಕು ರೀ. ಅವು ಗಜ್ಜರಿ ಅವು ಬಿರ್ಸಿರ್ತಾವಲ್ಲ ರೀ, ಚಂದ ಬೇಯೋದಿಲ್ಲ ಅವು, ಜೋರು ಇಟ್ಕೊಂಡು ಹೊತ್ತವ. ಸ್ವಲ್ಪ ಸಣ್ಣ ಇಟ್ಟು ಆಮೇಲೆ ಕ್ಯಾಬೇಜ ಸಣ್ಣ ಕೊಚ್ಕೊಂಡು ಇಟ್ಕೋಬೇಕು ರೀ. ಕೊಚ್ಚಿಟ್ಕೊಂಡಿದ್ದು ಅದು ಕ್ಯಾಬೇಜ್ ಹಾಕಿ ಮ್ಯಾಲೆ ತಿರುಗಾಡ್ಬೇಕು. ಅವು ತೆಳ್ಳಗಿರ್ತಾವೆ, ಅವೇನು ಭಾಳ ಬೇವಿದು ಬೇಕಾಗಲ್ಲ. ಮ್ಯಾಲೆ ಹಾಕಿ ತಿರುಗಾಡ್ಬೇಕು ರೀ. ಈ ತಿರುಗಾಡಿ ಅದು ನೂಡಲ್ಸ ಮಾಡಿ ಬುಟ್ಟಿ ತೊಗೊಂಡಿವಲ್ಲ ರೀ, ಅದು ಅದ್ರೊಳಗೆ ಹಾಕಿ ತಿರುಗಾಡಬೇಕು. ಈಗ ನೂಡಲ್ಸ್ ಹಾಕಿವಲ್ಲ ರೀ, ಚಂದಾಗಿ ಎಲ್ಲ ಕಡೆ ಚ ಅವು ಕೆಂಪು ಕಲರ್ ಆಗ್ಬೇಕು ನೋಡ್ರಿ. ಅದೆಲ್ಲ ಪಲ್ಯ ಕಲಿಬೇಕು. ಅದು ಕಲ್ತು ಎಲ್ಲ ಚ ಕಡೆ ಚಂದ ತಿರುಗಾಡ್ಬೇಕು ರೀ. ತಿರುಗಾಡಿದ್ರೆ ಈ ಥರ ಕಲರ್ ಬರ್ತವೆ ನೋಡ್ರಿ ಅದಕ್ಕೆ ನೂಡಲ್ಸ್ಗೆ. ಇದು ಜ್ವಾಳದ ಹಿಟ್ಟಿಂದು ಅಂತ ನಂಗೆ ಅನ್ಸೋದೇ ಇಲ್ಲ ರೀ, ಅವ್ರಿಗೆ ಟೇಸ್ಟ್ನೂ ಅನ್ಸೋದಿಲ್ಲ. ಆಮೇಲೆ ಅದು ಆರೋಗ್ಯಕ್ಕೂ ಚಲೋ ರೀ. ನೀವು ಹೊರಗಿನ ಮೈದಾದ ಹಿಟ್ಟಿಂದು ಮಾಡಿಟ್ಟಿರ್ತಾರೆ ರೀ, ರೆಡಿಮೇಡ್ ತೊಗೊಂಬರ್ತೀವಿ, ಬಡ ಬಡ ನೀರಾಗ ಹಾಕ್ತೀವಿ, ಅವ್ರು ಮಾಡಿ ಕೊಟ್ಬಿಡ್ತೀವಿ ಹುಡುಗರಿಗೆ. ನೂಡಲ್ಸ್ ಬೇಕು ನೂಡಲ್ಸ್ ಬೇಕಂದ್ರೆ ಆರೋಗ್ಯನೂ ಹಾಳಾತದ ರೀ, ಇದೂ ಆತದ. ಈಗೇನದ ನಾವು ಮನ್ಯಾಗೆ ಜೋಳದ ಹಿಟ್ಟಿಂದ ಆರೋಗ್ಯನೂ ಚಲೋ ಆತದ. ನೀವು ಬೇಕಂದ್ರೆ ಗೋಧಿ ಹಿಟ್ಟಿಂದು ಮಾಡ್ಕೊಳಕ್ಕೆ ಬರ್ತದೆ ರೀ ಹಿಂಗೆ.
ಮ್ಯಾಲೆ ಇನ್ನೊಂದು ಸ್ವಲ್ಪ ಕ್ಯಾಬೇಜ್ ಕೊಚ್ಚಿಟ್ಕೊಂಡಿದ್ದು ಇಟ್ಕೋಬೇಕು ರೀ. ಈಗೆಲ್ಲ ತಿರುವ್ಯಾಡಿ ರೆಡಿ ಆಯ್ತು ರೀ. ಗ್ಯಾಸ್ ಬಂದ್ ಮಾಡಿ ಕೆಳಗೆ ತೊಗೊಂಡು ಅದ್ರ ಮ್ಯಾಲೆ ಒಂದು ಸ್ವಲ್ಪ ಕ್ಯಾಬೇಜ, ಆಮ್ಯಾಲೆ ಕೊತ್ತಂಬರಿ ಇತ್ತು ಕೊತ್ತಂಬರಿ ಉದುರ್ಸ್ರಿ. ಉದುರಿಸಿ ಈಗ jolad hittan noodles ಮಾಡಿ ತಿನ್ಲಿಕ್ಕೆ ರೆಡಿ ಆಯ್ತು ನೋಡಿರಿ. ಈ ಥರ ಮಾಡ್ಕೊಂಡ್ರೆ ಹೊಟ್ಟಿಗೆ ಹಿತನೂ ಆಗ್ತದೆ ರೀ, ಮಕ್ಳಿಗೆ ಟೇಸ್ಟ್ ಅನ್ನಿಸ್ತದೆ ರೀ. ಈಗ ಡಯಟ್ದವ್ರಿಗೆ ಚಲೋ ಅನ್ನಿಸ್ತದೆ ರೀ ಇದು. ಎಣ್ಣೆನೂ ಭಾಳ ಹಾಕಿರಲ್ಲ ರೀ ಬೇವಿ ಮುಂದೆ, ಮತ್ತು ಎಣ್ಣೆಗೂ ಕರ್ದಿರಲ್ಲ ಇವು. ಈಗ ಹಾಗೆ ಮಾಡ್ತೀವಲ್ಲ ರೀ, ಇವು ಭಾಳ ಚಲೋ ಅನ್ನಿಸ್ತದೆ, ಟೇಸ್ಟ್ ಅನ್ನಿಸ್ತದೆ. ನೀವು ಒಮ್ಮೆ ಮಾಡಿ ನೋಡಿರಿ, ನಮಗೂ ಹೇಳ್ರಿ ಏನು ಅಂಬುದು.